ನಮಸ್ಕಾರ ಎಲ್ರಿಗೂ, welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿಮಗೆಲ್ಲ welcome ಹೇಳ್ತಾ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀರಾ ಅನ್ಕೋತಾ ಇದ್ದೀರಾ? ನಾವಿವತ್ತು ಫ್ರೆಂಡ್ಸ್ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಹಾಸನಾಂಬ ಟೆಂಪಲ್ಗೆ ಹೋಗೋಣ ಅಂತೇಳಿ ಡಿಸೈಡ್ ಮಾಡಿಕೊಂಡು ಹೊರಟಿದ್ದೀವಿ. ನನ್ನ ಮಗನ ಟ್ಯೂಷನ್ ಹತ್ರ ಬಿಟ್ಬಿಟ್ಟು ನಾನು ನನ್ನ ಫ್ರೆಂಡ್ಸ್ ಹೇಳಿರುವಂಥ ಲೊಕೇಶನ್ಗೆ ಬಂದೆ.
ಹಾಯ್ ಸುಂದ್ರೀಸ್.
ಸೊ ಅವ್ರಿಗೆ ಹಾಯ್ ಹೇಳಿ ಮಾತಾಡಿಸ್ತಾ ಇದ್ದೀನಿ.
ನೋಡಿ, ನಾವೆಲ್ಲ ಹಾಸನಾಂಬ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಬನ್ನಿ ನಮ್ಮ ಜೊತೆಗೆ.
ಇವ್ರನ್ನ ಮಾತಾಡಿಸ್ತಾ ಇರ್ಬೇಕಾದ್ರೆ ಕಾರು ಕೂಡ ಬಂತು. ಸೊ ಅದರಲ್ಲಿ ನನ್ನ ಫ್ರೆಂಡು ಮತ್ತು ಅವ್ರ ಫ್ಯಾಮಿಲಿ ಇದ್ದರು. ಅವ್ರಿಗೂ ಹಾಯ್ ಹೇಳಿ ಮಾತಾಡಿಸಿ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ನಾವು ಹಾಸನಾಂಬ ಟೆಂಪಲ್ಗೆ ಹೋಗಬೇಕು ಅಂದರೆ ಬ್ಯಾಂಗ್ಳೂರಿಂದ 3 ಅವರ್ಸ್ ಜರ್ನಿ ಆಗುತ್ತೆ. ನಾವು ಈವ್ನಿಂಗು 5 ಓ ಕ್ಲಾಕ್ ಹಂಗೆ ದೇವಸ್ಥಾನಕ್ಕೆ ಹೊರಟಿದ್ದು. ಈವ್ನಿಂಗು ಬೇಗನೆ ಹೊರಟಿದ್ರಿಂದ ನಾವೆಲ್ಲೂ ಬ್ಯಾಂಗ್ಳೂರಲ್ಲಿ ಟ್ರಾಫಿಕಲ್ಲಿ ಸಿಕ್ಕಾಕೊಳ್ಳಿಲ್ಲ. ತುಂಬ ಬೇಗನೆ ಹಾಸನ ಹೈವೇ ತಲುಪಿದ್ವಿ. ಹಾಗೆ ಆನ್ the way ಹೈವೇಲಿ ಹೋಗಬೇಕಾದ್ರೆ ಕಾಫಿ ಕುಡಿಯೋಣ ಅಂತ ನಿಲ್ಲಿಸಿದ್ವಿ. ಕೃಷ್ಣ ಕೇಶವ ಅನ್ನೋ ಹೋಟೆಲ್ ಹತ್ರ ಕಾಫಿ ಬ್ರೇಕ್ ತೊಗೊಂಡ್ವಿ. ನೋಡಿ, ಹೋಟೆಲ್ ಎಷ್ಟು ಚೆನ್ನಾಗಿದೆ ಈಚೆ ಕಡೆಯಿಂದ ಅಂತೇಳಿ. ನೋಡಿ, ನನ್ನ ಫ್ರೆಂಡ್ಸು ಫೋಟೋಸ್ ತಗೋತಾ ಇದ್ದಾರೆ. ಅಲ್ಲೇ ಸ್ವಲ್ಪ ಹೊತ್ತು ನಿಂತಿದ್ದು ಫೋಟೋಸ್ನೆಲ್ಲ ಕ್ಲಿಕ್ ಮಾಡಿಕೊಂಡು ನಾವು ಕಾಫಿಗೆ ಅಂತ ಒಳಗಡೆ ಹೋದ್ವಿ. ಹೋಟೆಲ್ ಅಟ್ಮಾಸ್ಫಿಯರ್ ಮಾತ್ರ ಸೂಪರಾಗಿತ್ತು. ನೋಡ್ತಿರ್ಬೋದು ನೀವೇನೆ ಎಷ್ಟು ಚೆನ್ನಾಗಿದೆ ಅಂತೇಳಿ. ಸೊ ನಾವು ಒಳಗಡೆ ಹೋದ್ವಿ, ಫಿಲ್ಟರ್ ಕಾಫಿನ ಆರ್ಡ್ರ್ ಮಾಡಿದ್ವಿ. ನೋಡಿ, ಇದು ಹೋಟೆಲ್ ಒಳಗಡೆ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ಕ್ಲೀನ್ ಆ್ಯಂಡ್ ಹೈಜೆನಿಕ್ ಆಗು ಇತ್ತು. ಸೊ ಕಾಫಿ ಆರ್ಡ್ರ್ ಮಾಡಿದ್ವಿ. ಕಾಫಿನೂ ಕೂಡ ತುಂಬ ಚೆನ್ನಾಗಿತ್ತು. ಸೊ ಕಾಫಿ ಎಲ್ಲ ಕುಡಿದಾದ್ಮೇಲೆ ಮತ್ತೆ ನಾವು ಅಲ್ಲಿಂದ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ನಾವು ಹಾಸನಾಂಬ ಟೆಂಪಲ್ನ ತಲುಪೋ ಅಷ್ಟೊತ್ತಿಗೆ ರಾತ್ರಿ 8:30 ಆಗಿತ್ತು. ಹಾಸನಾಂಬ ಟೆಂಪಲ್ಲು ಬಿಫೋರ್ ಒಂದು 3 to 4 kilometres ಡಿಸ್ಟೆನ್ಸಲ್ಲೇ ಈ ಥರ ಫುಲ್ಲು ಲೈಟ್ ಸೆಟ್ಟಿಂಗ್ ಹಾಕಿದ್ದಾರೆ. ಅದೆಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡೋದಕ್ಕೆ ಅಂದರೆ ತುಂಬ ಅಟ್ರಾಕ್ಟಿವ್ ಆಗಿತ್ತು. ಒಂದೊಂದು ಸ್ಟೆಪ್ಪಿಗೂ ಒಂದೊಂದು ಥರ ಡಿಸೈನು ಲೈಟ್ ಸೆಟ್ಟಿಂಗ್ಸ್ ಅರೇಂಜ್ ಮಾಡಿದ್ದಾರೆ. ಅದು ನಮಗೇನೋ welcome ಮಾಡ್ತಿದೆಯೇನೋ ಅನ್ನೋ ಥರ ಫೀಲ್ ಕೊಡ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ.
ದೇವಸ್ಥಾನದ ಹತ್ತತ್ರ ಹೋಗ್ತಿದ್ದಂಗ್ಲೇ ಇನ್ನೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಅದು ಬೇರೆ ನಾವು ಹೋಗಿದ್ದು ನೈಟ್ ಬೇರೆ. ಆ ಲೈಟ್ ಸೆಟ್ಟಿಂಗ್ಸ್ದು ಎಷ್ಟು ಚೆನ್ನಾಗಿತ್ತು ಅಂದರೆ ಅದು ನೋಡೋದಕ್ಕೆ ನಮ್ಗೆ ಎಷ್ಟು ಕಣ್ಣಿಗೆ ಆನಂದ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ನಾವು ನಮ್ಮ ಗಾಡಿನ ಪಾರ್ಕ್ ಮಾಡಿಬಿಟ್ಟು ದೇವ್ರ ದರ್ಶನಕ್ಕೆ ಹೋಗೋಣ ಅಂತೇಳಿ ಪಾರ್ಕಿಂಗ್ನ ಹುಡುಕ್ತಾ ಇದ್ವಿ. ನಮಗೆ ದೇವಸ್ಥಾನದಿಂದ 1ರಿಂದ 1.5 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಪಾರ್ಕಿಂಗ್ಗೆ ಜಾಗ ಸಿಕ್ತು. ಸೊ ಗಾಡಿನ ಪಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ದೇವ್ರ ದರ್ಶನಕ್ಕೆ ಹೋಗೋಣ ಅಂತೇಳಿ ಡಿಸೈಡ್ ಮಾಡ್ಕೊಂಡ್ವಿ. ನಾವು ಪಾರ್ಕಿಂಗ್ಗೆ ಅಂತ ಹೋದಾಗ್ಲೇ ಮಳೆ ಹನಿ ಸ್ಟಾರ್ಟ್ ಆಯಿತು.
ಮಳೆ ಬರ್ತಾ ಇದೆ. ಮಳೆ ಹನಿ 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 ಶುರುವಾಗ್ತಾ ಇದೆ.
ನಮ್ಮ ಹೊಟ್ಟೆಗೆ ಮೇವು ಬಿದ್ಮೇಲೆ ಮಳೆ ಬರ್ತು ಫ್ರೆಂಡ್.
ಜೋರಾಗೋಯ್ತು ಕಣೆ.
ಗಾಡಿನ ಪಾರ್ಕ್ ಮಾಡಿಬಿಟ್ಟು ಸೊ ದೇವ್ರ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ಕ್ಯೂ ಎಷ್ಟಿರುತ್ತೋ, ತುಂಬ ಲೇಟ್ ಆಗಿಬಿಟ್ರೆ ಅಂತೇಳಿ ಊಟ ಮಾಡ್ಕೊಂಡೇ ದರ್ಶನಕ್ಕೆ ನಿಂತ್ಕೊಳ್ಳೋಣ ಅಂತೇಳಿ ಫಸ್ಟ್ ಊಟಕ್ಕೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಆದರೆ ನಮಗಲ್ಲಿ ಹೋಟೆಲ್ ಎಲ್ಲಿದೆ ಅಂತ ಗೊತ್ತಿರಲಿಲ್ಲ. ಹಾಗಾಗಿ ಅಲ್ಲಿರೋ ಆಟೋದವ್ರನ್ನ ಅಥವಾ ಅಲ್ಲಿ ಯಾರನ್ನ ವಿಚಾರಿಸೋಣ ಅಂತ ಡಿಸೈಡ್ ಮಾಡಿಕೊಂಡು ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ವಿ. ಅಲ್ಲಿರುವಂಥ ಪೊಲೀಸ್ನವ್ರನ್ನ ವಿಚಾರಿಸಿದ್ದಕ್ಕೆ ಅವರು ದೇವಸ್ಥಾನದ ಎಂಟ್ರೆನ್ಸಿಂದ ಸ್ವಲ್ಪ ದೂರ, ಅಂದರೆ 500 ಮೀಟರ್ ಡಿಸ್ಟೆನ್ಸಲ್ಲೇ ಹೋಟೆಲ್ಗಳಿದ್ದಾವೆ, ಹೋಗಿ ಅಂದರು. ಸೊ ನಾವು ವಿಚಾರಿಸ್ಕೊಂಡು ಅಲ್ಲಿಂದ ಹೋಟೆಲಿಗೆ ಬಂದ್ವಿ. ಹೋಟೆಲಿಗೆ ಬಂದಾದಮೇಲೆ ಸೊ ನಾವು ಚಪಾತಿ ಊಟ ತೊಗೊಂಡ್ವಿ. ಮಕ್ಕಳು ಇಡ್ಲಿ ಮತ್ತು ದೋಸೆ ತೊಗೊಂಡ್ರು. ಈ ಥರ ನಾವಲ್ಲಿ ಊಟ ಮುಗಿಸ್ಕೊಂಡು ಮತ್ತೆ ದೇವ್ರ ದರ್ಶನಕ್ಕೆ ಅಂತೇಳಿ ದೇವಸ್ಥಾನದ ಹತ್ರ ಬಂದ್ವಿ. ಇದೇ ನೋಡಿ ಹಾಸನಾಂಬ ದೇವಿ ದರ್ಶನ ಮಾಡೋಕ್ಕೆ ಅಂತ ಒಳಗಡೆ ಹೋಗುವಂಥ ಎಂಟ್ರೆನ್ಸು. ಸೊ ಇದು 300 ರೂಪಾಯಿ ಟಿಕೆಟಿಂದು, ಇನ್ನೂ ಒಂದು 1000 ರೂಪಾಯಿ ಟಿಕೆಟಿಂದಿದೆ, ಇನ್ನೊಂದು ಫ್ರೀ ದರ್ಶನ ಅಂತೇಳಿ. ಬಟ್ ನಾವು 300 ರೂಪಾಯಿ ಟಿಕೆಟಲ್ಲೇ ದರ್ಶನ ಮಾಡ್ಕೊಳ್ಳೋಣ ಅಂತ ಒಳಗಡೆ ಬಂದ್ವಿ.
ಇಲ್ಲಿ ಇಲ್ಲಿ ಹೇಳಿದ್ದವರು.
ನಾವು ತುಂಬ ರಶ್ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ಏನಕ್ಕೆ ಅಂದರೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲೆಲ್ಲ ಹಾಸನಾಂಬ ದರ್ಶನಕ್ಕೆ ಹೋದರೆ ಕ್ಯೂವಲ್ಲಿ ನಿಂತ್ಕೊಂಡ್ರೆ 3ರಿಂದ 4 ಅವರ್ ದರ್ಶನಕ್ಕೆ ನಿಂತ್ಕೋಬೇಕು, ತುಂಬ ರಶ್ ಇರುತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ನಾವು ಕೂಡ ಅದೇ ಥರ ಅಂತಲೇ ಅಂದ್ಕೊಂಡಿದ್ವಿ, ತುಂಬ ರಶ್ ಇರುತ್ತೇನೋ ಅಂತೇಳಿ. ಹಾಗೆ ಅಂದ್ಕೊಂಡೆ ನಾವು ನೈಟ್ ದರ್ಶನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದು. ಆದರೂ ಕ್ರೌಡ್ ಇತ್ತು, ಬಟ್ ಅವ್ರು ಹೇಳೋ ಅಷ್ಟೆಲ್ಲ ಕ್ರೌಡು ನೈಟ್ ಟೈಮ್ ಆಗಿದ್ದರಿಂದ ಇರಲಿಲ್ಲ. ಡೇ ಟೈಮಲ್ಲಿ ಏನಾರ ಬಂದಿದ್ದರೆ ಸಿಕ್ಕಾಪಟ್ಟೆ ಕ್ರೌಡ್ ಇರ್ತಿತ್ತು ಅನಿಸುತ್ತೆ. ನೋಡಿ, ಈ ಅಂಗಡೀಲಿ ನನ್ನ ಫ್ರೆಂಡ್ಸು ಶಾಪಿಂಗ್ ಮಾಡೋಣ ಅಂತೇಳಿ ನಿಂತ್ಕೊಂಡ್ರು.
ಇಲ್ಲಿ ಸುತ್ತಮುತ್ತಲೂ ಕೆಲವೊಂದು ಶಾಪಿಂಗ್ ಸೆಂಟರ್, ಚಿಕ್ಕ ಚಿಕ್ಕ ಅಂಗಡಿಗಳಿದ್ದಾವೆ. ನೋಡಿ ಏನು ಪರ್ಚೇಸ್ ಮಾಡಿದ್ದಾರೆ ಅಂತೇಳಿ.
ಹೆಂಗಿದೆ? ಈಗ ಆಫ್ ಮಾಡಿ, ನಾನು ಹಾಕತ್ತೀನಿ.
ಎಷ್ಟು ಕ್ಯೂಟ್ ಕ್ಯೂಟಾಗಿದೆ ಅಲ್ಲ. ಹಾಗೆ ಮಾತಾಡಿಕೊಂಡು ಮುಂದೆ ಬಂದ್ವಿ. ನೋಡಿ, ಇದು ದೇವಸ್ಥಾನದ ಒಳಗಡೆ ಹೋಗುವಂಥ ಕ್ಯೂ ಸಿಸ್ಟಮ್ಮು. ಸೊ ನಾವು ಕೂಡ ಅಲ್ಲಿಂದ ಒಳಗಡೆ ಹೋದ್ವಿ.
ಕೇಳಿ, ಟಿಕೆಟ್ ಇಲ್ಲೇ ತಗೋಬೇಕು.
ಗೊತ್ತಾಯ್ತಣ್ಣ, ನೀವ್ ಹೇಳಿದ್ಮೇಲೆ ಹೋಯ್ತೀವಿ.
ನಾವು ಒಳಗಡೆ ಬಂದಮೇಲೆ ಅಲ್ಲಲ್ಲಿ ಟಿಕೆಟ್ನ ಕೊಡ್ತಾಯಿದ್ರು.
ಇಲ್ಲೇ ಇದ್ದಾರೆ.
ಸೊ ನಾವು ಕೂಡ ಟಿಕೆಟ್ ತಗೊಂಡು ಅಲ್ಲಿಂದ ಮತ್ತೆ ಚೆಕ್ಕಿಂಗ್ ಎಲ್ಲ ಮುಗಿಸ್ಕೊಂಡು ಒಳಗಡೆ ಬಂದ್ವಿ.
ನೀನ್ಯಾಕೆ ಆ ಕಡೆ ಹೋದೆ?
ಆದರೂ ಕ್ರೌಡ್ ಇತ್ತು, ಆದರೆ ಎಲ್ಲೂ ಸ್ಟಾಪ್ ಆಗ್ತಾ ಇರಲಿಲ್ಲ, ಲೈನು ಮೂವ್ ಆಗ್ತಾನೆ ಇತ್ತು. ಹಾಸನಾಂಬ ದೇವಸ್ಥಾನವು ಹಾಸನ ಜಿಲ್ಲೆಯಲ್ಲಿದೆ. ಈ ದೇವಸ್ಥಾನದಲ್ಲಿ ಆದಿಶಕ್ತಿಯನ್ನು ಹಾಸನಾಂಬೆ ಎಂದು ಪೂಜೆ ಮಾಡ್ತಾರೆ ಮತ್ತು ಹಾಸನ ಎಂಬ ಹೆಸರು ಕೂಡ ಹಾಸನಾಂಬೆ ಎಂಬ ಹೆಸರಿಂದನೇ ಬಂದಿದೆ ಅಂತೇಳಿ ಹೇಳ್ತಾರೆ. ಈ ದೇವಾಲಯದ ಅತ್ಯಂತ ವಿಶಿಷ್ಟವಾದ ನಂಬಿಕೆ ಅಂದರೆ ಈ ದೇವಸ್ಥಾನನ ವರ್ಷಕ್ಕೊಂದೇ ಸಲ ಓಪನ್ ಮಾಡೋದು, ಅದು ಕೂಡ ದೀಪಾವಳಿ ಹಬ್ಬದ ಸಮಯದಲ್ಲಿ ಮಾತ್ರ ತೆಗೆದಿರೋದು. ಅಂದರೆ ಆಶ್ವೀಜ ಮಾಸದ ಪೌರ್ಣಮಿಯ ನಂತರ ಬರುವ ಗುರುವಾರದಂದು ಬಾಗಿಲು ತೆಗಿತಾರೆ. ಆಮೇಲೆ ಬಲಿಪಾಡ್ಯಮಿಯ ಮಾರನೇ ದಿನ ಬಾಗಿಲು ಮುಚ್ತಾರೆ. ಇನ್ನೊಂದು ಈ ದೇವಸ್ಥಾನದ ಅಚ್ಚರಿಯ ಪವಾಡ ಅಂದರೆ ದೇವಸ್ಥಾನ ಕ್ಲೋಸ್ ಮಾಡುವಾಗ ಹಚ್ಚಿದಂಥ ದೀಪ ನೆಕ್ಸ್ಟ್ ಮುಂದಿನ ವರ್ಷ ದೇವಸ್ಥಾನದ ಬಾಗಿಲು ಓಪನ್ ಆದಾಗ ನೋಡಿದರೆ ಅದು ಹಾಗೆ ಉರಿಯುತ್ತಿರುತ್ತಂತೆ. ಅದಲ್ಲದೆ ಅಮ್ಮನವ್ರಿಗೆ ಅರ್ಪಿಸಿದಂಥ ಹೂವು ನೈವೇದ್ಯ ಕೂಡ ಒಂದು ಚೂರು ಹಾಳಾಗಿರಲ್ಲ ಅಂತ ಹೇಳ್ತಾರೆ. ಹಾಸನಾಂಬೆ ಜೊತೆಗೆ ಸಪ್ತಮಾತೃಕೆಯರಾದಂಥ ವೈಷ್ಣವಿ, ಮಾಹೇಶ್ವರಿ ಮತ್ತು ಕೌಮಾರಿ ದೇವಿ ಕೂಡ ಹುತ್ತದ ರೂಪದಲ್ಲಿ ಅಲ್ಲಿ ನೆಲೆಸಿದ್ದಾರೆ ಅಂತ ಹೇಳ್ತಾರೆ. ನಾವು ದರ್ಶನಕ್ಕೆ ನಿಂತಾಗ ರಾತ್ರಿ 10 ಗಂಟೆ 10 ನಿಮಿಷ ಆಗಿತ್ತು. ಸೊ ಕ್ಯೂವಲ್ಲಿ ನಿಂತ್ಕೊಂಡು ದೇವರ ದರ್ಶನ ಮಾಡ್ಕೊಂಡು ಈಚೆ ಬಂದಾಗ 11 ಗಂಟೆ ಆಗಿತ್ತು. ಸೊ 45 to 50 ಮಿನಿಟ್ಸಲ್ಲಿ ನಮಗೆ ದರ್ಶನ ಆಯಿತು.
ಇದು ದೇವಸ್ಥಾನದ ಒಳಗಡೆ ಅಮ್ಮನವ್ರು ಇರುವಂಥ ಜಾಗ. ಇಲ್ಲಿಂದ ನಾವು ಎಂಟ್ರಿ ಕೊಟ್ವಿ. ದೇವ್ರ ದರ್ಶನ ಕೂಡ ಮಾಡಿಕೊಂಡು ಅಲ್ಲಿಂದ ನಾವು ರಿಟರ್ನ್ ಬಂದ್ವಿ. ಇದು ಅಮ್ಮನವ್ರನ್ನ ದರ್ಶನ ಮಾಡಿಕೊಂಡು ಈಚೆ ಬಂದಂಥ ಸಂದರ್ಭ ನೋಡಿ. ಈಚೆ ಕಡೆ ಬಂದಿದ ತಕ್ಷಣ ನಮಗೆ ಎಷ್ಟು ಚೆನ್ನಾಗಿ ಹೂವಿನಲ್ಲಿ ಡೆಕೋರೇಷನ್ ಮಾಡಿರೋದು ಕಾಣಿಸ್ತಾ ಇದೆ ನೋಡಿ. ನೋಡೋದಕ್ಕೆ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಲ್ವಾ ಅದು. ನಮಗೆ ಈ ದೇವಸ್ಥಾನದಲ್ಲಿ ದರ್ಬಾರ್ ಗಣಪತಿ ಮತ್ತು ಸಿದ್ದೇಶ್ವರ ದೇವಸ್ಥಾನಗಳು ಕೂಡ ನೋಡೋಕ್ಕೆ ಸಿಗುತ್ತೆ. ಹಾಗೆ ಕಳ್ಳಪ್ಪನ ಗುಡಿ ಅಂತ ಕೂಡ ಇದೆ. ಈ ಕಳ್ಳಪ್ಪನ ಗುಡಿ ಅಂತ ಏನಕ್ಕಂತಾರೆ ಅಂದರೆ, ಕಳ್ತನ ಮಾಡೋಕ್ಕೆ ಅಂತ ಬಂದಂಥ ಕಳ್ಳರನ್ನು ಹಾಸನಾಂಬೆ ದೇವಿ ಕಲ್ಲಾಗಿ ಪರಿವರ್ತಿಸಿದಳು ಅಂತ ಸ್ಟೋರಿ ಇದೆ. ಹಾಗಾಗಿ ಅವ್ರಿಗೂ ಕೂಡ ಆ ದೇವಸ್ಥಾನಕ್ಕೆ ಕಳ್ಳಪ್ಪನ ಗುಡಿ ಅಂತ ಕರೀತಾರೆ ಅಂತ ಅಲ್ಲಿನ ಜನಗಳು ಹೇಳ್ತಾರೆ. ಹಾಸನಾಂಬ ದೇವಿ ಎದುರುಗಡೆನೂ ಕೂಡ ಒಂದು ಸೊಸೆ ಕಲ್ಲು ಅಂತ ಕಲ್ಲಿದೆ. ಅದಕ್ಕೂ ತನ್ನದೇ ಆದಂಥ ಸ್ಟೋರಿ ಇದೆ. ಹಿಂದಿನ ಕಾಲದಲ್ಲಿ ಒಬ್ಬ ಮಹಿಳೆ ಅವರು ಹಾಸನಾಂಬೆಯ ಪರಮ ಭಕ್ತರಾಗಿರ್ತಾರೆ. ಅವ್ರಿಗೆ ಮನೆಯಲ್ಲಿ ಅತ್ತೆ ಕಾಟ ತುಂಬ ಕಿರುಕುಳ, ತುಂಬ ಕಾಟ ಕೊಡ್ತಿರ್ತಾರಂತೆ. ಅವರು ಒಂದು ದಿನ ಅಲ್ಲಿಂದ ಬಂದು ನನಗೆ ಈ ಜೀವನ ಬೇಡ, ನಾನು ಸತ್ತೋಗ್ಬೇಕು ಅಂತ ಹೇಳಿ ಅಂದ್ಕೊಂಡು ನಿನ್ನ ಪಾದಕ್ಕೆ ಸೇರಿಸ್ಕೊ ಅಂತ ಅಂದ್ಬಿಟ್ಟು ಅಮ್ಮನ್ನ ಪರಿಪರಿಯಾಗಿ ಬೇಡ್ಕೋತಾರಂತೆ. ಆವಾಗ ಅವರು ಅಮ್ಮನವರು ಅವ್ರನ್ನ ಕಲ್ಲಾಗಿ ಪರಿವರ್ತನೆ ಮಾಡಿ ನೀನು ಯಾವಾಗಲೂ ಸದಾ ನನ್ನ ಮುಂದೆನೇ ಇರಬೇಕು ಅಂತ ಅಂದ್ಬಿಟ್ಟು ಅವ್ರನ್ನ ಆ ದೇವಿ ಎದುರುಗಡೆನೆ ಒಂದು ಕಲ್ಲಾಗಿ ಇದು ಮಾಡಿದ್ದಾರೆ. ಅದನ್ನು ಸೊಸೆ ಕಲ್ಲು ಅಂತ ಕರೀತಾರೆ. ಸೊ ಒಬ್ಬೊಬ್ಬರು ಒಂದೊಂದು ಸ್ಟೋರಿ ಹೇಳ್ತಾರೆ. ಇದು ನನಗೆ ಗೊತ್ತಿರುವಂಥ ಸ್ಟೋರಿ. ಇನ್ನೊಂದು ವಿಶೇಷತೆ ಏನಂದರೆ, ಗರ್ಭಗುಡಿಯ ಬಾಗಿಲನ್ನ ಓಪನ್ ಮಾಡಿದ ತಕ್ಷಣ ಭಕ್ತರಿಗೆ ನೋಡೋದಕ್ಕೆ ಅವಕಾಶ ಕೊಡಲ್ಲ. ಅಮ್ಮನವರು ತುಂಬ ಪವರ್ಫುಲ್ ಆದ ಕಾರಣ ಅವರು ಓಪನ್ ಮಾಡಿದ ತಕ್ಷಣ ಭಕ್ತರನ್ನ ನೋಡಿದರೆ ಆ ಪವರ್ನ ತಡೆಯೋ ಶಕ್ತಿ ಇರಲ್ಲ ಅಂತ ಅಂದ್ಬಿಟ್ಟು ಫಸ್ಟು ಬಾಳೆ ಗಿಡನ ದೃಷ್ಟಿ ನಿವಾರಣೆ ಅಂತ ಅಂದ್ಬಿಟ್ಟು ಅಲ್ಲಿ ಕಡಿದು ಅದಾದಮೇಲೆ ನೆಕ್ಸ್ಟ್ ಡೇ ದರ್ಶನ ಭಕ್ತರಿಗೆ ದರ್ಶನಕ್ಕೆ ಅಂತ ಬಿಡ್ತಾರೆ. ಈ ಬಾಳೆಕಂದನ್ನು ತಳವಾರ ಮನೆತನದವರು ಮತ್ತು ಅರಸು ಮನೆತನದವರು ಮಾತ್ರ ಬಾಳೆಕಂದನ ಕತ್ತರಿಸೋಕ್ಕೆ ಅಂತೇಳಿ ಹಿಂದಿನ ಕಾಲದಿಂದ ಅದು ನಡ್ಕೊಂಬಂದಿರೋ ಸಂಪ್ರದಾಯ ಆಗಿದೆ ಅಂತ ಹೇಳ್ತಾರೆ. ಹಾಗೆ ಸೊಸೆ ಕಲ್ಲು ಕೂಡ ಪ್ರತಿ ವರ್ಷ ಒಂದು ಭತ್ತದ ಕಾಳಿನ ಗಾತ್ರದಷ್ಟು ಮುಂದೆ ಚಲಿಸುತ್ತಂತೆ. ಅದು ಯಾವಾಗ ಹಾಸನಾಂಬೆ ಪ್ರತಿಮೆಯನ್ನು ಮುಟ್ಟುತ್ತೋ ಆವಾಗ ಈ ಕಲಿಯುಗ ಅಂತ್ಯಗೊಳ್ಳುತ್ತೆ ಅಂತ ಒಂದು ಪುರಾಣದಲ್ಲಿ ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳ್ತಾರೆ. ನಾವು ಕೂಡ ಅಮ್ಮನವ್ರನ್ನ ದರ್ಶನ ಮಾಡಿಕೊಂಡು ಈಚೆ ಬಂದು ಕೆಲವೊಂದು ಫೋಟೋಸ್ನ ತಗೊಂಡು ಅಲ್ಲಿಂದ ಈಚೆ ಬಂದ್ವಿ. ಹಾಗೆ ಬರ್ತಾ ಕೆಲವೊಂದು ಶಾಪಿಂಗ್ ಮಾಡಿಕೊಂಡು ಅಲ್ಲಿಂದ ನಾವು ಈಚೆ ಕಡೆ ಬಂದ್ವಿ.
ಚಿರುಗೆ ಸೂಪರ್.
ಸೌಮ್ಯ.
ಏನಿದು?
ಗಂಧದ ಕಡ್ಡಿ, ಗಂಧದ ಕಡ್ಡಿ. ಎಷ್ಟು?
ಎಷ್ಟಂತೆ?
100 ರೂಪಾಯಿ ಅಂತ.
ಚೆನ್ನಾಗಿದಲ್ಲ? ಸಿಂಗಲ ಜೋಡಿನಾ?
ಸಿಂಗಲ್ ಅಲ್ಲ.
ಕಡಿಮೆ ಇಲ್ವಾ?
ಕಡಿಮೆ ಮಾಡಿ.
ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ರಿಟರ್ನ್ ಬ್ಯಾಂಗ್ಳೂರ್ಗೆ ಹೊರಟ್ವಿ.
ಬಾಯ್ ಬಾಯ್ ಹಾಸನಾಂಬ, ಬಾಯ್ ಬಾಯ್. ನೋಡೆ, ಬಾಯ್ ಮಾಡೆ. ದರ್ಶನ ಆಯ್ತು, ಮನೆಗೆ ಹೋಗ್ತಾ ಇದ್ದೀವಿ. ಬಾಯ್ ಹಾಸನ್.
ಚೆನ್ನಾಗಾಗಿದೆ.
ಮೊದ್ಲಿಂದ ಹೇಳು.
ದಯವಿಟ್ಟು ಎಲ್ಲರೂ ಬಂದು ದರ್ಶನ ಪಡೆಯಿರಿ. ಆದ್ರೆ ಇವಳ ಜೊತೆ ಬರಬೇಡಿ, ಕೋತಿ ತರ ಆಡ್ತಾ ಇದ್ದಾಳೆ. ಚೆನ್ನಾಗಿ ಹೇಳ್ದಲ್ಲ ನಾನು.
ಅದನ್ನೇ ಹಾಕ್ತೀನಿ.
ಹೇಗಿತ್ತು ಈ ವ್ಲಾಗ್? ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನಲ್ಲಿರುವ ವಿಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ನೋಡಿ ಫ್ರೆಂಡ್, ದೇವಸ್ಥಾನ ಕರ್ಕೊಂಡ್ಬಂದು 15 ದಿವಸದಿಂದ ನಡೀತಿರೋ ಸ್ಟೋರಿ ತೆಗೆದು ನನ್ನ ನೆಮ್ಮದಿ ಕಿತ್ಕೊಂಡಿದ್ದಾರೆ ಮೂರು ಜನ.
ಹೀಗೆ ಯಾವಾಗಲೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ಇವರು
ನೀನು ಏನದು ಅರ್ಥ ಹೆಂಗೆ ನಿನಗೆ ಹೆಂಗ್ ಬೇಕು ಹಂಗೆ ಹೇಳಿ.
ಇವಳು ಎಡ್ತಿ ಅಂತ ಇವಳು ನಂಬೇಡಿ ಫ್ರೆಂಡ್.
ನಾವು ಬ್ಯಾಂಗ್ಳೂರಿಗೆ ಬಂದು ರೀಚ್ ಆಗೋ ಅಷ್ಟೊತ್ತಿಗೆ ಮಿಡ್ ನೈಟು 2:30 ಆಗಿತ್ತು. ಸೊ ನನ್ನ ಫ್ರೆಂಡ್ನ ಅವ್ರ ಮನೆ ಹತ್ರ ಇಳಿಸಿ ಅವಳಿಗೆ ಬಾಯ್ ಹೇಳಿ ಅಲ್ಲಿಂದ ಹೊರಟ್ವಿ.
ಬಾಯ್ ಅಶು.
ನನಗೂ ಕೂಡ ಮನೆ ಹತ್ರನೇ ಡ್ರಾಪ್ ಮಾಡಿದರು. ಎಲ್ಲರಿಗೂ ಬಾಯ್ ಹೇಳಿ ನಾನು ಕೂಡ ಮನೆ ಕಡೆ ಹೊರಟೆ. ಎಲ್ಲರಿಗೂ thanks ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching.